ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಕೆನಡಾದ ಆಭರಣ. ನಾನು ನಿಯಮಿತವಾಗಿ ಆನ್ಲೈನ್ ಮೂಲಕ ನಡೆಯುವ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಿತ್ರ ಹೋಮಗಳಲ್ಲಿ ಭಾಗವಹಿಸುತ್ತಿದ್ದೇನೆ. ಈ ಹೋಮಗಳ ಮೂಲಕ ಹರಿಯುವ ಅನುಗ್ರಹವು ಯಾವಾಗಲೂ ಅದ್ಭುತವಾಗಿದ್ದು ಪವಾಡ ಸದೃಶವಾಗಿರುತ್ತದೆ. ಕಳೆದ ಸಹಸ್ರನಾಮ ಹೋಮದ ಸಂದರ್ಭದಲ್ಲಿ ಶ್ರೀ ಅಮ್ಮ ಭಗವಾನರು ದಿವ್ಯ ಸೋಮವನ್ನು ಅನುಗ್ರಹಿಸಿದರು. ಅದು ಅತ್ಯಂತ ಸುಂದರವಾಗಿತ್ತು. ಆನ್ಲೈನ್ ಹೋಮಗಳಲ್ಲಿಯೂ ಕೂಡ ಅದೇ ಪ್ರಮಾಣದ ಅನುಗ್ರಹ ಮತ್ತು ಆಶೀರ್ವಾದವು ಉತ್ಪತ್ತಿಯಾಗುತ್ತದೆ ಎಂಬುದು ಖಚಿತವಾಯಿತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಪ್ರತಿಯೊಂದು ಪ್ರಾರ್ಥನೆ, ಆಲೋಚನೆ, ಮಾತುಕತೆ ಮತ್ತು ಹರಟೆಯ ಮಾತುಗಳನ್ನು ಕೇಳುತ್ತಾರೆ ಎಂಬುದು ಪದೇ ಪದೇ ಅನುಭವವಾಗಿದೆ. ನಾನೇ ಹೇಳಿದ ಮಾತುಗಳನ್ನು ಮರೆತರೂ ಅವರು ಅದನ್ನು ನೆನಪಿಟ್ಟುಕೊಂಡು ಸರಿಯಾದ ಸಮಯದಲ್ಲಿ ನನ್ನ ಆಸೆಗಳನ್ನು ನೆರವೇರಿಸುತ್ತಾರೆ. ಅವರ ಈ ಬೇಷರತ್ತಾದ ಪ್ರೀತಿಯು ನನ್ನ ಮತ್ತು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ನಡುವಿನ ಬಾಂಧವ್ಯವನ್ನು ಮತ್ತಷ್ಟು ಗಾಢಗೊಳಿಸಿದೆ. ನನ್ನ ಜೀವನದ ಪ್ರತಿಯೊಂದು ಕ್ಷಣದಲ್ಲಿಯೂ ಅವರ ಉಪಸ್ಥಿತಿ, ಕೃಪೆ ಮತ್ತು ಮಾರ್ಗದರ್ಶನವನ್ನು ಅನುಭವಿಸುತ್ತೇನೆ. ಅವರು ನನ್ನ ಹೃದಯವನ್ನು ಶಾಂತಿ, ಸಮಾಧಾನ ಮತ್ತು ಆಂತರಿಕ ಪ್ರಶಾಂತತೆಯಿಂದ ತುಂಬಿದ್ದಾರೆ. ಈ ಹಿಂದೆ ಪರಿಸ್ಥಿತಿಗಳಿಗೆ ಪ್ರತಿಕ್ರಿಯಿಸುತ್ತಿದ್ದ ನಾನು ಈಗ ಅರಿವಿನಿಂದ ಮತ್ತು ಸ್ಪಷ್ಟತೆಯೊಂದಿಗೆ ಪ್ರತಿಸ್ಪಂದಿಸುತ್ತೇನೆ. ನನ್ನ ಶಕ್ತಿಯನ್ನು ವ್ಯಯಿಸುವ ಎಲ್ಲವನ್ನೂ ಬಿಟ್ಟು ಬಿಡುವುದನ್ನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ತೋರಿಸಿದ್ದಾರೆ. ಅವರು ನನ್ನನ್ನು ಆರೋಗ್ಯಕರ, ಸಕಾರಾತ್ಮಕ ಮತ್ತು ಜೀವನವನ್ನು ಉನ್ನತಿಗೇರಿಸುವ ಕಡೆಗೆ ನಿಧಾನವಾಗಿ ಮಾರ್ಗದರ್ಶನ ಮಾಡುತ್ತಾರೆ. ಈಗ ನನ್ನ ಮನಸ್ಸು ಹೆಚ್ಚು ಶಾಂತವಾಗಿದೆ, ಆಲೋಚನೆಗಳು ಕಡಿಮೆಯಾಗಿವೆ, ಒಳಗೆ ಹಗುರವಾಗಿರುವ ಭಾವವಿದೆ. ಸಹಜವಾಗಿಯೇ ನಾನು ಧ್ಯಾನಸ್ಥ ಸ್ಥಿತಿಯಲ್ಲಿ ಇರುವಂತೆ ಭಾಸವಾಗುತ್ತದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹವು ನನ್ನ ಜೀವನಕ್ಕೆ ಸಮತೋಲನವನ್ನು ತಂದಿದೆ, ಮನಸ್ಸನ್ನು ಗುಣಪಡಿಸಿದೆ, ನನ್ನ ಹೃದಯಕ್ಕೆ ಪ್ರೀತಿಯನ್ನು ತಂದಿದೆ. ಈಗ ಪ್ರತಿಯೊಂದು ಸವಾಲನ್ನು ಸಹ ಅರಿವಿನಲ್ಲಿ ಬೆಳೆಯಲು ಒಂದು ಅವಕಾಶವೆಂದು ನೋಡಲು ಪ್ರಾರಂಭಿಸಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಉಪಸ್ಥಿತಿಯು ನನ್ನನ್ನು ಯಾವಾಗಲೂ ಬೆಂಬಲಿಸುತ್ತಿದೆ, ಮಾರ್ಗದರ್ಶನ ಮಾಡುತ್ತಿದೆ ಮತ್ತು ಕರುಣೆಯಿಂದ ಅಪ್ಪಿಕೊಳ್ಳುತ್ತಿದೆ ಎಂದು ಅನಿಸುತ್ತಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮ್ಮ ಶಾಶ್ವತ ಪ್ರೀತಿ ಮತ್ತು ಕೃಪೆಯಿಂದ ನನ್ನ ಜೀವನವನ್ನು ಆಶೀರ್ವದಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು.